ಘೋಷಣೆ ಮಾಡಿದೆ. ಅದಕ್ಕೆ ತಾವು ಏನು ಹೇಳಕ್ ಬಯಸ್ತಾರೆ?
ಹೈಕೋರ್ಟ್ ಬರೀ ತನಿಖೆ ಮಾಡಲಿಕ್ಕೆ ಇದು ಕೊಟ್ಟಿದ್ದಾರೋ, ಅನುಮತಿ ಕೊಟ್ಟು ಕೊಟ್ಟಿದ್ದಾರೋ. ಆಗಲಿ, ತನಿಖೆ ಆಗಲಿಲ್ಲ, ಗುರ್ತಾಗ್ತೈತಿ ಏನಿದೆ ಏನೂ ಇಲ್ಲ, ಎಲ್ಲ ಗುರ್ತಾಗ್ತೈತಿ.
ರಾಜೀನಾಮೆ ಕೇಳ್ತಾ ಇದ್ದಾರೆ.
ಈ ರಾಜೀನಾಮೆ ಪ್ರಶ್ನೆ ಬರೋದಿಲ್ಲ. ಯಾಕೆ ರಾಜೀನಾಮೆ ಕೊಡಬೇಕು? ಬರೀ ತನಿಖೆ ಸಲುವಾಗಿ ರಾಜೀನಾಮೆ ಏನು ಕೊಡಬೇಕೇನು? ಏನು ಪ್ರೂವ್ ಆಗಲಿಲ್ಲ, ಏನು ಗಿಲ್ಟಿ ಇಲ್ಲ, ಏನೂ ಇಲ್ಲ, ಬರೀ ತನಿಖೆ ಇದೆ. ಅದು ತನಿಖೆ ಆಗಲಿ, ಮುಂದೆ ನೋಡೋಣ. ಮತ್ತು ಡಿವಿಷನ್ ಬೆಂಚ್ ಇದೆ ಹೈಕೋರ್ಟ್ದು, ಸುಪ್ರೀಂ ಕೋರ್ಟ್ ಇದೆ. ಅವ್ರೇನು ಮಾಡ್ತಾರೆ, ಏನು ಲೀಗಲ್ ಟೀಮ್ ಏನು ಮಾಡ್ತಾಯಿದ್ದಾರೆ ನೋಡೋಣ. ಅದು ಪಾರ್ಟಿದು ಲೀಗಲ್ ಲೀಗಲ್ ಟೀಮ್ ಇದೆ, ಅದೇನು ಅವ್ರು ಮಾಡ್ತಾರೋ ನೋಡೋಣ. ಅದು
ಸರ್, ನಾಳೆ ಸಂಪುಟ ಸಭೆ ಬೇರೆ ಕರೆದಿದ್ದಾರೆ. ಸಂಪುಟ ಸಭೆ ಕರೆದಿದ್ದಾರೆ ನಾಳೆ.
ನಾಳೆ ಕರ್ತಾ ಇದ್ದಾರೆ, ಕರ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ.
ತಾವು ಕೂಡ ಹೋಗಿ. ಈಗ ಹೈಕಮಾಂಡ್ ನಿಮ್ಮ ಬೆನ್ನೆಲುಬಿದೆಯಾ?
ಇಲ್ಲ, ಈಗ ಮೊದಲು ಕರೀದಾರೋ, ಆಮೇಲೆ ಗುರ್ತಾಗೋದು. ಅವ್ರಿಗೆ ಹೈಕಮಾಂಡ್ದು ಬೆಂಬಲ ಇದೆ ಅವ್ರಿಗೆ, ಆ ಥರದ ಅದ್ರ ಬಗ್ಗೆ. ಮತ್ತು ಎಲ್ಲ ನಮ್ಮ ಜಿಲ್ಲಾ ಸಚಿವರು, ಎಲ್ಲ ಸಚಿವರದು, ಎಲ್ಲ ಶಾಸಕರದು ಅವ್ರಿಗೆ ಬೆಂಬಲ ಇದೆ. ಏನು ರಾಜೀನಾಮೆ ಕೊಡೋಕ್ಕೇನು ಅವಶ್ಯಕತೆ ಇಲ್ಲ, ಅದು ಪ ಈ ಪರಿಸ್ಥಿತಿಯೂ ಬರೋದಿಲ್ಲ ಅದು.